ಮತ್ತು ಅದೇ ಹೇಳ್ತಾರೆ ವೋಟ್ ಚೋರಿ. ಇವತ್ತು ಆ ಮಹಿಳೆ ಸ್ಟೇಟ್ಮೆಂಟ್ ಕೊಟ್ರ, ನಾನು ಎಲ್ಲಿ ಬ್ರಾಜಿಲ್ಲು ಅಲ್ಲ, ಕೊಲಂಬಿನೂ ಅಲ್ಲ, ಮತ್ತೊಂದು ಅಲ್ಲ, ನಾನು ಇಲ್ಲಿ ಅವಳ ತಪ್ಪು ಫೋಟೋ ಹಾಕಿದ್ರು, ನಾನು ನನ್ನ ರಿಯಲ್ ಐಡೆಂಟಿಟಿ ಮತ್ತು ರಿಯಲ್ ಹೆಸರನ್ನು ಹೇಳಿ ನಾನು ಒಂದು ಓಟ್ ಹಾಕಿ ಬಂದೀನಿ ಅಂತ ಹೇಳ್ಯಾರ. ಅಂದರೆ ಎಷ್ಟು ಮೂರ್ಖರಿದ್ದಾರೆ ಅಂತ ಅನ್ನೋದು ಇದರಿಂದ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದರೆ ಕನಿಷ್ಠ ಅದು ಹಿಂದೊಂದು ಹೆಸರು ಹೇಳಿದ್ರು, ಆ ಹೆಸರು ಪಾರ್ಲಿಮೆಂಟ್ ನಡೆದಿತ್ತು ಅವಾಗ. 125 ವರ್ಷ, 129 ವರ್ಷದ ಟೀ ಶರ್ಟ್ ಹಾಕ್ಕೊಂಡು ಆ ಮಹಿಳೆಯ ಫೋಟೋ ಹಾಕ್ಕೊಂಬಂದಿದ್ರು. ನಾವೆಲ್ಲ ಪಾರ್ಲಿಮೆಂಟ್ನಾಗೆ ಇದ್ದು, ನಾನು ಹೋಗ್ಬೇಕಾರ್ನ ಇವರೆಲ್ಲ ಹಾಕ್ಕೊಂಡು ನಿಂತಿದ್ರು. ಪ್ರಿಯಾಂಕಾ ಗಾಂಧಿ ವಾದ್ರಾ ಮೊದಲು ಮಾಡಿ, ಪ್ರಿಯಾಂಕಾ ವಾದ್ರಾ ಮೊದಲು ಮಾಡಿ ಎಲ್ಲರೂ ಟೀ ಶರ್ಟ್ 129 ವರ್ಷ ಓಟ್ ಹಾಕಿನಿ, 129 ವರ್ಷ ಅಂತ. ಮುಂದೊಂದು ಅರ್ಧ ಗಂಟೆಗೆ ಆ ಟೀ ಶರ್ಟ್ ಹಾಕೊಂಡು ಲೋಕಸಭೆ ಒಳಗೆ ಬಂದರು. ಅರ್ಧ ಗಂಟೆಯೊಳಗೆ ಆ ಮಹಿಳೆ ಸ್ಟೇಟ್ಮೆಂಟ್ ಬಂತು, ನನಗೆ 29 ವರ್ಷ, ನಾ ಇಲ್ಲಿದ್ದೀನಿ ನೋಡ್ರಿ, ನನ್ನ ಹೆಸರು ಹೇಳಿ ಫೋಟೋ ಹಾಕ್ಕೊಳಿಕ. ಅಲ್ಲೇ ಲೋಕಸಭೆ ಒಳಗೆ ಎಲ್ಲ ಅದನ್ನು ಟೀ ಶರ್ಟ್ ತೆಗೆದ್ಬಿಟ್ರು, ಅಲ್ಲೇ ಅಂಗಿ ತೆಗೆದ್ಬಿಟ್ರು, ಅಲ್ಲೇ ಎಲ್ಲರ ಮುಂದೆ ಅಂಗಿ ತೆಗೆದ್ರಿ. ಅಂದರೆ ಎಷ್ಟು ಮೂರ್ಖರಿದ್ದಾರೆ ಇವ್ರಂತ. ಅಂಗಿ ಹಾಕೊಳ್ಳೋಕ್ಕಿಂತ ಮೊದಲರ ವಿಚಾರ ಮಾಡ್ಬೇಕಿಲ್ಲ, ಆ ಶರ್ಟ್ ಹಾಕೊಳ್ಳೋಕ್ಕಿಂತ ಬದಲ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಈ ರೀತಿಯಾದಂಥ ಸುಳ್ಳು ಹೇಳೋದು. ಹಳಂತದ ಬಗ್ಗೆ ಹೇಳಿದರೆ ಟುಸ ಆಯ್ತು. ಯಾಕಂದರೆ ಯಾರೋ ಹಾಕಿದ್ರು ಇವ್ರ ಹೆಸರು ಡಿಲೀಟ್ ಮಾಡ್ರಿ ಅಂತ ಕಂಪ್ಲೇಂಟ್ ಕೊಟ್ಟವರು ಚುನಾವಣಾ ಆಯೋಗದವ್ರು ಕೊಟ್ಟರ, ಮತ್ತು ತೆಗೆದಿಲ್ಲ. ನಾವು ಹೇಳಿರಲಿಲ್ಲ ಅಂದ್ರೆ ತೆಗಿತಿದ್ವಿ ನೀವು ಅಂತಂದ್ರೆ ಹಿಂಗೆ ಹುಚ್ಚುಚಾರ ಮಾತಾಡಿದ್ರೆ ಏನು ಹೇಳ್ಬೇಕು ಹಿಂಗೆ? ನಾವು ಹೇಳಿದ್ದಿಲ್ಲ ಅಂದ್ರೆ ತೆಗಿತಿದ್ರಿ ನೀವು. ಈ ರೀತಿಯಾಗಿ ಹೇಳ್ತಾ ಹೇಳ್ತಾ Rahul gandhi ಎಲ್ಲಿ ಹೇಳಿದರು, ಮೊದಲು ಏನು ಹೇಳಿದರು, ಮೊದಲು EVM ಅಂತಂದ್ರು, ಆಮೇಲೆ ಚುನಾವಣಾ ಆಯೋಗ ಅಂದರು, ಈಗ ವೋಟ್ ಚೋರಿ ಅಂತಾರೆ. ಈಗ ಅವ್ರು ಮುಂದಿನ ಒಂದು ಸ್ಲೋಗನ್ ಹೇಳ್ತಾರೆ, ನೀವು ಬರೆದಿಟ್ಟುಕೊಂಡಿರಿ ಇದನ್ನು, ಸರ್ಕಾರನ ಚೋರಿ ಮಾಡ್ಯಾರ, ಯಾಕಂದ್ರೆ ನಮ್ಮ ಸರ್ಕಾರ ಇದೆ ಅಂತ. ಅಂದ್ರೆ ಅವ್ರು ಆಳ್ಲಿಕ್ಕೆ ಹುಟ್ಟಿದವರು, ನಮ್ಮ ಸರ್ಕಾರ ಇವರು ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ವೋಟ್ ಚೋರಿಯಿಂದ ಬಿಟ್ಟು ಈಗ ನಮ್ಮ ಸರ್ಕಾರನ ಚೋರಿ ಮಾಡ್ಯಾರ ಇವರು ಅಂತ, ಜನ ಸರ್ಕಾರವನ್ನು ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಸರ್ಕಾರ ನಾವೇ ಆಳಲಿಕ್ಕೆ ಹುಟ್ಟಿದಂಥವ್ರು ಅನ್ನುವಂಥ ಒಂದು ಭಾವನೆ ಅವ್ರ ಮನಸ್ಸಿನಲ್ಲಿ ಹೋಗಿದೆ. ಜನ ಇವರಿಗೆ ವೋಟ್ ಕೊಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಇವರು ಜನರನ್ನ ಹೋಗಿ ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡಬೇಕು ಹೊರತಾಗಿ ಅವರು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ ಅವರು ಕೆಲಸವನ್ನು ಮಾಡಬೇಕು ಹೊರತಾಗಿ ಸೋತದ್ದಕ್ಕೆ ಜನರನ್ನು ಬೈಯುವಂಥ ಕೆಲಸವನ್ನು ಅವರು ನಿಲ್ಲಿಸಬೇಕು. ಮತ್ತು ಇದರಿಂದ ಅವ್ರಿಗೆ ಜನ ಏನು, ಯಾಕಂದರೆ ಈಗ ನೋಡ್ರಿ ಅವ್ರದ್ದು ಇನ್ನೊಂದು ವಿಷಯ ನೀವು ಭಾಳ ಸೂಕ್ಷ್ಮವಾಗಿ ಗಮನಿಸ್ರಿ. ಹರಿಯಾಣ ಇಲೆಕ್ಷನ್ ಆಗಿ ಒಂದು ವರ್ಷ ಆತ, ಈಗ ಅವರು ಹರಿಯಾಣದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಂ, ಹೈಡ್ರೋಜನ್ ಬಾಂಬ್. ಹರಿಯಾಣ ಇಲೆಕ್ಷನ್ ಆಗಿ ಒಂದು ವರ್ಷ ಆತ, ಈ ಬಿಹಾರ್ ಇಲೆಕ್ಷನ್ ನಡೆದದ, ಅಲ್ಲಿ ನೆಕ್ಸ್ಟ್ ಫೇಸ್ ಇಲೆಕ್ಷನ್ ಅದು ಅಲ್ಲಿ ಹೋಗೋದು ಬಿಟ್ಟಾರೆ. ನಿನ್ನೆ ಅಲ್ಲಿ ಇದಕ್ಕೆ ಇದು ಮಾಡ್ಲಿಕ್ಕೆ ಬಂದಾರೆ. ಯಾವ ಬಿಹಾರ್ ಇಲೆಕ್ಷನ್ ನಡೆದೈತೆ ಕೊಲಂಬಿಯಾದಾಗಿದ್ದಾರೆ ಪುಣ್ಯಾತ್ಮ ಇದೊಂದು. ಅಲ್ಲಿಂದ ಬಂದರೆ ಈಗ ಹರಿಯಾಣ ಇಲೆಕ್ಷನ್, ಹರಿಯಾಣ ಇಲೆಕ್ಷನ್ ಆದಮೇಲೆ ಜಾರ್ಖಂಡ್ ಇಲೆಕ್ಷನ್ ಆಗ್ಯದ, J&K election ಆಗ್ಯದ, ಮಹಾರಾಷ್ಟ್ರ ಇಲೆಕ್ಷನ್ ಆಗ್ಯದ. ಈಗ ಅವ್ರಿಗಿನ್ನ ಇದಾದ್ಮೇಲೆ ನೆಕ್ಸ್ಟ್ ಅವರು ಜಾರ್ಖಂಡ್ ಬಗ್ಗೆ ಮಾತಾಡಬೇಕು, ಜಾರ್ಖಂಡ್ ಆದಮೇಲೆ J&K ಬಗ್ಗೆ ಮಾತಾಡಬೇಕು, J&K ಬಗ್ಗೆ ಆದ್ಮೇಲೆ ಮಹಾರಾಷ್ಟ್ರ ಮಾತಾಡ್ಬೇಕಂದ್ರೆ ಬಿಹಾರ್ ಅಂದ್ರೆ ಮುಂದಿನ ವರ್ಷ ಬಿಹಾರ್ ಬಗ್ಗೆ ಮಾತಾಡ್ತಾರೆ ಅವರು. ಅಂದರೆ ಎಷ್ಟು ಟ್ಯೂಬ್ಲೈಟ್ ಎಷ್ಟು ಇದೆ ಅದಂತ, ಈ ನಮೂನಿ ಟ್ಯೂಬ್ಲೈಟ್ ಅದನ್ನು ಭಾರಿ ಪ್ರಾಬ್ಲಮ್ ಇದು. ಅಂದರೆ ಈಗ ಶುರು ಈಗ ನೆನಪಾಗ್ಯದ ಅವ್ರಿಗೆ ಹರಿಯಾಣದ್ದು. ಇನ್ನು ಹರಿಯಾಣದ್ದು ಬಿಹಾರ್ ಇಲೆಕ್ಷನ್ ನಡೆದ ಬಿಹಾರ್ ಬಗ್ಗೆ ಅಂದರೆ ಇದೇನಂದ್ರೆ ಇದೊಂಥರ ಬಿಹಾರದಾಗ ಸೋಲ್ತೀವಿ ಅಂತ ಗೊತ್ತಾಗ್ಯದ. ಬಿಹಾರದಲ್ಲಿ ಸೋಲೋದು ಖಾತ್ರಿ ಆದದ್ದಕ್ಕೆ ಇದೊಂದು ಮೊದಲು ಹೇಳಿಡ್ತಾ ಇದ್ದಾರೆ. ಯಾಕಂದ್ರೆ 61 ಸೀಟ್ಗೆ ಹಾಕಿದ್ದ 61 ಸೀಟ್. ಮೊನ್ನೆ ಬಿಹಾರಕ್ಕೆ ನಾನು ಹೋಗಿದ್ದು, ಬಿಹಾರದಾಗ ಒಬ್ಬ ಕೇಳಿದ 61 ಸೀಟ್ ಹಾಕ್ಯಾರ ನಮ್ಮ ಗ್ಯಾರಂಟಿ ಅಂತಾರಲ್ರಿ Rahul gandhi ಅಂತ. ಹಾಕಿದ್ದ 61 ಸೀಟ್. ಹೋದ ಸರ್ತಿ 71 ಕೊಟ್ಟು 19 ಗೆದ್ದಿದ್ರು. ಮತ್ತು ಅವ್ರ ಮ್ಯಾನಿಫೆಸ್ಟೋದಾಗ, ಮಹಾಗಠಬಂಧನ್ ಮ್ಯಾನಿಫೆಸ್ಟೋದಾಗ Rahul gandhi ಫೋಟೋನ ಇಷ್ಟು ಸ್ಟ್ಯಾಂಪ್ದಷ್ಟು, ಮೊದಲ ನಾಲ್ಕನೇ ಸ್ಟ್ಯಾಂಪ್ ಬರ್ತಿದ್ವಲ್ಲ, ನಾಲ್ಕನೇ ಸ್ಟ್ಯಾಂಪ್ ಅಂತ ಬರ್ತಿದ್ದು ಗೊತ್ತಿಲ್ಲ. ನಾಲ್ಕನೇ ಹಚ್ಚಿದ್ರೆ ಅಂದ್ರೆ 25 ಪೈಸಾ ಸ್ಟ್ಯಾಂಪ್ ಅಂತಿದ್ರಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡದಾಗ. ಇಲ್ಲಿ ಯಾರು ನೀವು ಹುಬ್ಬಳ್ಳಿ ಉತ್ತರ ಕರ್ನಾಟಕದಲ್ಲಿ ಇದ್ದೀರಿ, ಕೆಂಪು ಸ್ಟ್ಯಾಂಪ್ ಬರ್ತಿತ್ತು, ಅದಕ್ಕೆ ನಾಲ್ಕನೇ ಸ್ಟ್ಯಾಂಪ್ ಅಂತಿದ್ರು. ಹಾಂ ಹಾಂ ಆ ಸ್ಟ್ಯಾಂಪ್ ಸಹಿತಕ್ಕಿಂತ ಸಣ್ಣದದ ರಾಹುಲ್ ಗಾಂಧಿದು. ಇವ್ರು 2,500 ರೂಪಾಯಿ ಕೊಡ್ತೀವಿ ಅಂಥೇಳಿ ಇಲ್ಲಿ ಬಂದು ಇಲ್ಲಿ ಓಟ್ ಚೋರಿ ಅಂತ ಮಾತಾಡ್ತಾರೆ. ಅಂದರೆ ಎಷ್ಟು ಒಂಥರ ಹಾಸ್ಯಾಸ್ಪದ ಆಗ್ತದೆ. ನನಗೆ ದುಃಖ ಇರೋದೇನಂತಂದ್ರೆ ದೇಶದ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಇಷ್ಟ ಮನೆ ಹಾಸ್ಯಾಸ್ಪದ ಆಗ್ತಾ ಇರುವಂಥದ್ದು ಭಾಳ ದುಃಖದ ಸಂಗತಿ ಇದು. ಮೋಸ್ಟ್ ಅನ್ಫಾರ್ಚುನೇಟ್ ಇದು. ಡೆಮಾಕ್ರಸಿ ಒಳಗೆ opposition leader ಪ್ರಬುದ್ಧತೆಯಿಂದ ಇರ್ಬೇಕು.
ಪ್ರಚಾರಕ್ಕೆ ಇಲ್ಲಿ ಎರಡು ಕಡೆ ಹೋಗಿ ಬಂದಾರ ಅವರು. ಅದು ಮತ್ತು ಅಲ್ಲಿ ಅವರ ಆ ಮ್ಯಾನಿಫೆಸ್ಟೋ ಬಿಡುಗಡೆಗೆ ಯಾರು ಹೋಗಿಲ್ಲ ಇವರು. ಬಿಹಾರದ ಬಿಟ್ಟು ಈಗ ಹರಿಯಾಣದ ಬಗ್ಗೆ ಶುರು ಮಾಡ್ಯಾರ. ಇನ್ನು ಅದಕ್ಕೆ ಕೇಳಿದವ್ರು ಕಾಂಗ್ರೆಸ್ದವ್ರಿಗೆ, ನೀನು ಮತ್ತೆ ಇನ್ನು ಮುಂದೆ ಯಾವಾಗ ಇದನ್ನ ಯಾವ ಇದ್ರ ಬಗ್ಗೆ ಯಾವಾಗ ಮಾತಾಡೋರು? ಜಾರ್ಖಂಡ್ ಒಂದು ಉಳ್ದೋದು ಇನ್ನೂ, ಯಾಕಂದ್ರೆ ಅದು ಇಲೆಕ್ಷನ್ ಅದಾದ್ಮೇಲೆ ಆಗ್ಯದ. ಅಂದ್ರೆ ಇವ್ರ ನೆನಪು ಯಾವಾಗ ಆಗ್ತದೆ ನೋಡ್ರಿ, ಇಲೆಕ್ಷನ್ ಮುಗಿದು ಒಂದು ವರ್ಷ ಆದಮೇಲೆ ಇವ್ರಿಗೆ ಈಗ ಹರಿಯಾಣ ಶುರು. ಬಿಹಾರದ ನಡೆದಾಗ ಹರಿಯಾಣದ ಮಾತಾಡೋರು. ಈಗ ನೆಕ್ಸ್ಟ್ ತಮಿಳ್ನಾಡು ನಡೆದಾಗ, ಅಸ್ಸಾಮದ ನಡೆದಾಗ ಬಿಹಾರದ ಬಗ್ಗೆ ಮಾತಾಡ್ತಾರೆ, ಇಲ್ಲ ಜಾರ್ಖಂಡ್ ಬಗ್ಗೆ ಮಾತಾಡ್ತಾರೆ. ಇಷ್ಟು ಇಮ್ಮೆಚೂರ್ಡ್ ಆಗಿ ಇರಬಾರ್ದು. ಸ್ವಲ್ಪ ಜನ ನಿಮ್ಮನ್ನು ತಿರಸ್ಕರಿಸ್ಯಾರಂದ್ರೆ ಜನರ ಆದೇಶವನ್ನು ನೀವು ಸ್ವೀಕಾರ ಮಾಡಿ ಒಬ್ಬ ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಆಗಿ ಕೆಲಸ ಮಾಡೋದನ್ನು ಇವರು ಕಲಿಬೇಕು ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಆ ಮಹಿಳೆ ಹೇಳಿದ್ದಾರೆ, ನಾನು ಒಂದು ಓಟ್ ಹಾಕೀನಿ, ಆ ವೋಟ್ ಬೈ ಮಿಸ್ಟೇಕ್ ಬಂದಿದ್ದರೆ ನನ್ನ ತಪ್ಪಲ್ಲ ಅಂತ. ಆ ಮಹಿಳೆ ಕ್ಷಮೆ ಕೇಳ್ತಾರೆ ನೀವು ಮಿಸ್ಟರ್ Rahul gandhi. ಸೊ ಹಾಗಾಗಿ ಇದು ಅವರು ಮುಂದೆ ಇದನ್ನ ಹೇಳ್ತಾರೆ, ಸರ್ಕಾರ ಇವರು ನಾವಿರಬೇಕಾಗಿತ್ತು, ನಮ್ಮ ಸರ್ಕಾರ ಚೋರಿ ಮಾಡ್ಯಾರ ಅಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಮೊನ್ನೆ ಹಿಂದನೂ ಹೇಳಿದ್ದೆ, ಮೊನ್ನೆ 90 ಸೀಟ್ 99 ಸೀಟ್ ಗೆದ್ರಲ್ಲ ಲೋಕಸಭೆಗೆ ಕುಡ್ದಾಡೋರು, ನಾವು ಹೆಂಗೆ ಗೆದ್ಬಿಟ್ಟಿವಿ ಗೆದ್ಬಿಟ್ಟಿವಿ ಅಂಥೇಳಿ. ಇಲ್ಲಿ ಸೋತ ಮೇಲೆ ಶುರುವಪ್ಪ, ಏ ಇಲ್ಲ ವೋಟ್ ಚೋರಿ ಆತಂತ. ನಾವು ಆರಂಭದಲ್ಲಂತೂ ಕೆಲವರು ಅವರ ಜಾಸ್ತಿ ನಾವ ಗೆದ್ದಿವಿ ಅನ್ನೋಂಗೆ ಮಾತಾಡ್ತಾರೆ. 99 ಸೀಟ್, 3 ಚುನಾವಣೆ ಸೀಟ್ 240 ಆಗಿರಲಿಲ್ಲ ಅವರು. ನಮ್ದು NDA ಪ್ರೀಪೋಲ್ಡ್ ಅಲೈನ್ಸ್, ನಾವು 282 92 ಗೆದ್ದೀವಿ ನಾವು. ಆದರೂ ಅವರ ಭಾಳ ಕುಣಿದಾಡ್ತಿದ್ರು. ಈಗ ಮಹಾರಾಷ್ಟ್ರದಾಗ ಸೋತರು, ಹರಿಯಾಣದಾಗ ಸೋತರು, ಓಟ್ ಚೋರಿ. ಅಂದ್ರೆ ಜನರ ತೀರ್ಪನ್ನು ಸ್ವೀಕಾರ ಮಾಡಲಿ, ಜನರಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಇವ್ರು ಮಾಡ್ತಾಯಿದ್ದಾರೆ.